GanakaRanga ರಿಜಿಸ್ಟರ್ಡ್ ಧಾರವಾಡ ರವರು ಆಯೋಜಿಸಿರುವ ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನ ಸ್ಪರ್ಧೆ. ಶೀರ್ಷಿಕೆ: ನಂಬಿದ ಹುಡುಗ ಕೈಕೊಟ್ಟಾಗ. ನಮ್ಮೂರಲ್ಲಿ ರಾಜು ಎಂಬ ಹುಡುಗ ನಂಜಿ ಎಂಬ ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದ. ಹುಡುಗ ಬಡವ, ಆದರೂ ಹ್ಯಾಂಡ್ಸಮ್ ಆಗಿದ್ದ. ಹುಡುಗಿ ಹೇಳ್ಕೊಳ್ಳುವಷ್ಟು ಸುಂದರಿ ಅಲ್ಲ, ಆದರೂ ಶ್ರೀಮಂತರ ಮನೆ ಹುಡುಗಿ, ಅದೇ ಪ್ಲಸ್ ಪಾಯಿಂಟ್ ನೋಡಿ. ಓಡಾಡುವುದು ಒಂದೇ ಬಸ್ಸು, ಓದುವುದು ಒಂದೇ ಕಾಲೇಜು. ಇನ್ನೂ ಹೇಳಬೇಕಾ? ಹೇಳಿ ಕೇಳಿ ಶ್ರೀಮಂತರ ಮನೆ ಹುಡುಗಿ. ಅವಳ ದುಡ್ಡಲ್ಲೇ ಇಬ್ಬರು ಹೋಗುವುದು ಬರೋದು, ಏನು ಬೇಕೋ ಎಲ್ಲವನ್ನು ಪಡೆಯುತ್ತಿದ್ದ. ಹುಡುಗನಿಗೆ ಓದು ಮುಗಿಯಿತು. ಸುಮ್ಮನೆ ಅವಳ ಜೊತೆ ಓಡಾಡಿದರೆ ಹಳ್ಳಿ ಜನರಿಗೆ ಅನುಮಾನ ಬರುತ್ತೆ ಅಂತ ಕಂಪ್ಯೂಟರ್ ಕೋರ್ಸ್ಗೆ ಸೇರಿಕೊಂಡ. ಸರಿ, ಅವಳ ಓದು ಮುಗಿಯಿತು. ಈಗ ಅವನಿಗೆ ಎದೆ ಬಡಿತ ಶುರುವಾಯಿತು. ಹೆಣ್ಣಲ್ವೇ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಕಳಿಸೋದು ಬೇಡ, ಒಳ್ಳೆಯ ಹುಡುಗ ಸಿಕ್ಕರೆ ಮದುವೆ ಮಾಡೋಣ ಎಂದು ಯೋಚನೆ ಮಾಡುತ್ತಿದ್ದರು. ಅಷ್ಟರಲ್ಲಿ ಪಟ್ಟಣದಲ್ಲಿ ಒಳ್ಳೆಯ ಕೆಲಸದಲ್ಲಿ ಇರುವ ಹುಡುಗ ಹುಡುಗಿಯನ್ನು ನೋಡಲು ಬಂದ. ಹುಡುಗಿ ಕಂದು ಬಣ್ಣವಾದರೂ ಲಕ್ಷಣವಾಗಿದ್ಲು. ಅದಕ್ಕಿಂತ ಮುಖ್ಯವಾಗಿ ಹೆಣ್ಣು ಸಿಗೋದೇ ಕಷ್ಟ ಆಗಿರುವಾಗ ಪಾಲಿಗೆ ಬಂದಿದ್ದೆ ಪಂಚಾಮೃತ ಎಂದು ಹುಡುಗ ಹುಡುಗಿಯನ್ನು ಒಪ್ಪಿದ. ಮದುವೆ ಕೂಡ ಫಿಕ್ಸ್ ಆಯಿತು. ವಿಷಯ ಇವಳ ಪ್ರಿಯಕರನಿಗೆ ಗೊತ್ತಾಯಿತು. ಒದ್ದಾಡತೊಡಗಿದ. ಹುಡುಗಿ ಡಿಗ್ರಿ ರಿಸಲ್ಟ್ ಬಂದಿದೆ ಎಂದು ಗೊತ್ತಾಗಿದ್ದೇ ತಡ. ಮದುವೆ ಮೂರೇ ದಿನ ಇದ್ದರೂ ರಿಸಲ್ಟ್ ಹೆಸರಲ್ಲಿ ಇದ್ದುದೆಲ್ಲ ಎತ್ಕೊಂಡು ಹೊರಟೇ ಬಿಟ್ರು. ಇತ್ತ ಲಗ್ನ ಪತ್ರಿಕೆ ಹಂಚಿದ್ದು ಆಯಿತು, ಚಪ್ರ ಹಾಕೇ ಬಿಟ್ರು. ವಧುವಿನ ಆಗಮನಕ್ಕಾಗಿ ಕಾದು ಕುಳಿತರು. ಬೆಳಗಾಯಿತು, ವಧು ಬರಲೇ ಇಲ್ಲ. ಏನು ಮಾಡೋದು? ಜನ ಸೇರಿದ್ದಾರೆ, ಮದುವೆಗೆ ಅಡುಗೆ ಮದುವೆಗೆ ಅಡುಗೆ ಸಿದ್ಧವಾಗಿದೆ. ಹುಡುಗಿ ಬರಲಿಲ್ಲ. ಅವಳ ತಂದೆ ಅದೇ ಮುಹೂರ್ತಕ್ಕೆ ತನ್ನ ಚಿಕ್ಕ ಮಗಳನ್ನು ಅದೇ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ. ಮದುವೆಯನ್ನು ನೆರವೇರಿಸಿದರು. ಮನೆಯಿಂದ ಎತ್ತುಕೊಂಡು ಹೋಗಿದ್ದ ಒಡವೆ ಹಣ ಎಲ್ಲ ಕಳೆದುಕೊಂಡ ಹಿರಿಯ ಮಗಳು ಮನೆಗೆ ವಾಪಸ್ ಬಂದಳು ಒಬ್ಬಳೇ. ವಿಚಾರ ಮಾಡಿದಾಗ ಅವ ರಾತ್ರಿ ಮಲಗಿದ್ದಿಲ್ಲ ಮಲಗಿದ್ದಲ್ಲಿಂದಲೇ ಮಾಯವಾಗಿದ್ದ ಎಂದು ಅಳುತ್ತಾ ಕೂತ್ಳು. ಅದಕ್ಕೆ ಹೇಳೋದು, ಬಿಟ್ಕೊಂಡವನು ಇರೋ ತನಕ, ಕಟ್ಕೊಂಡವನು ಕೊನೆ ತನಕ ಅಂತ. ಅವ ನಿಜವಾದ ಪ್ರೇಮಿಕನಲ್ಲ ಬಿಡಿ, ಅವಳಲ್ಲಿರುವ ಶ್ರೀಮಂತಿಕೆಯನ್ನು ಪ್ರೀತಿಸ್ತಾ ಇದ್ದ.
ಧನ್ಯವಾದಗಳೊಂದಿಗೆ ಪಿ.ಎಸ್.ಶ್ರೀಧರ್, ಕೊಂಡೋರುಪಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ.